ಹಸಿ ಮೆಣಸಿನ್ಕಾಯಿ ರೀ ಅಕ್ಕಾರ, ಹಸಿ ಮೆಣಸಿನ್ಕಾಯಿ ತಂದೇನ್ರಿ, ಬೇಕನ? ಹಸಿ ಮೆಣಸಿನ್ಕಾಯಿ ರೀ ಅಕ್ಕಾರ, ಹಸಿ ಮೆಣಸಿನ್ಕಾಯಿ ಬೇಕನ್ರಿ? ಇಂದ್ರ ಹೋಗ್ಬೇಡ, ಬನ್ನಿ. ಯಾಕ ಅದೇ ಇಲ್ಲ, ಹದಿನೈದು ದಿನದ ಹೊತ್ತಾತು. ನಾವು ಈಗ ಬರ್ತಾಳ ಆಗ ಬರ್ತಾಳ ಅಂತ ಹೇಳಿ ಬಂದಾರ ಬಂದಾರ ಬಿಡೋದು ತಗೊಳ್ಳೋದು ತಗೊಂಡೇ ಇಲ್ಲ. ಒಂದು ಈಸಿದ್ದು ನೋಡಿ, ಈಗ ಮತ್ತೆ ಪ್ಯಾಟೆ ಕಾಣ ಕಾಣ್ಬೇಕಾಕಿತ್ತು. ಬೇಷ್ ಮಾಡೋದು ಬಿಡಿ ಅವ ಬಂದು. ಯವ್ವ, ನಮ್ಮ ಅವ್ಗ ಆರಾಮಿದ್ದಿದ್ದಿಲ್ಲ ಬಿಡ್ರಿ ಅಕ್ಕಾರ, ಹಂಗಾಗಿ ನಮಗೂ ಅಡ್ಡಾಟ ಹತ್ತಿ ಬಿಟ್ಟಿತ್ತು. ತವ್ರ ಮನೆಗೆ ಹೋಗಿದ್ನಿ, ಹಂಗಾಗಿ ಮಾರಾಕ ಎಲ್ಲಿ ಬಂದಿಲ್ಲ ನೋಡ್ರಿ ಅಕ್ಕಾರ. ನಾನು ಸುಮ್ಮನೆ ಮನ್ಯಾಗ ಕುಂತ್ರ ಹೊಟ್ಟೆ ನಡೆಯಂಗಿಲ್ರಿ, ಹಂಗಾಗಿ ಹೋಗ್ಯಾರ ಬರ್ತೇನೆ ಬಿಡ ಅಂತ ಹೇಳಿ ಬಂದ್ ನೋಡ್ರಿ ಅಕ್ಕಾರ. ಹೌದನವ? ಇದನ್ನ ಇಳು ಪುಟ್ಟಿನ, ಇಲ್ಲಿ ತಗೊಂತಾರ ಓಣ್ಯಾಗ, ಅವ್ರನ್ನ ಕರಿತೀನಿ. ಒಳಗದಾರ ಏನು ಮಾಡ್ಯಾರ ಮತ್ತೆ ಹೇಳ್ಬೇಕ, ಇಲ್ಲ ಬಂದಿದ್ದು ನಮಗೂ ಗೊತ್ತಾಗಲಿಲ್ಲ ಅಂತಾರ. ಇಲ್ಲಿ ಕುಂದ್ರಿ ನೆಳಿಗೆ, ಕರ್ಕೊಂಬರ್ತೇನೆ ಅವ್ರನ್ನ, ಹೇಳ್ತೇನೆ ಅವ್ರಿಗೆ. ಸರಿ ರೀ ಅಕ್ಕಾರ, ಹಂಗಾರ ಇಲ್ಲಿ ಪುಟ್ಟಿ ಇಳಿಸ್ತೇನೆ ರೀ ಕಟ್ಟಿ ಮ್ಯಾಗ. ತಗಿಡಿ ಅವ ಕಟ್ಟಿ ಮ್ಯಾಗ ಇಡು. ಹ್ಞೂ ರೀ ಅಕ್ಕಾರ. ಕುಂದ್ರವ, ಕರೆದು ಬರ್ತೇನೆ ಅವ್ರನ್ನ. ಕಮಲಕ್ಕ ಲೇರೇನಿ, ಹಸೆ ಮೆಣಸಿನ್ಕಾಯಿ ಬಂದ ನೋಡಿ, ತಗೋತೀರನ? ಹಸೆ ಮೆಣಸಿನ್ಕಾಯಿ ಬಂದವ ಗಿರ್ಜವ? ಏ ವಾ ಕುಂದ್ರನ್ನ ತಗೋತೀವಿ, ಆ ಪುಟ್ಟ ಇಲ್ಲ, ಕುಂದ್ರನ್ನ ಬನ್ನಿ ತಗೋತೀನಿ. ಬಾ ಬಾ ಕಮಲ ಕಮಲಕ್ಕ, ಸಾವಕಾಸ ಬಾ, ಇಲ್ಲೇ ಕಟ್ಟಿ ಮ್ಯಾಗ ಕುಂತಾಳ, ಬಾ ಹಂಗಾರ. ಹ್ಞೂ ಬಂದೆ ಬಂದೆ. ಇದನ್ನ ನಾಷ್ಟ ಮಾಡಿದ್ನಿ, ನೀರು ಕುಡಕತ್ತಿದ್ನಿ, ಬನ್ನಿ ಬನ್ನಿ. ಹಾಂ ಹಾಂ ಕುಂತ ಬಾ ಕಮಲಕ್ಕ. ಏನಿ ಇದರ ಕಿವಿ ಏನು ಏನು ಇಟ್ಕೊಂಡ್ ಕುಂತದ ಕಿವ್ಯಾಗ ಓನ ಮಲ್ ನೋಡಿದು. ಕುಂದ್ರು ಬರ್ತಾರಂತ, ನಮ್ಗೊಂದು ಅರ್ಧ ಕಿಲೋ ಕೊಡುವ. ಹ್ಞೂ ರೀ ಅಕ್ಕಾರ. ಖಾರ ಅದಾವ ಇಲ್ವಾ ಇವ ಮೆಣಸಿನ್ಕಾಯಿ? ಖಾರ ಇರ್ಲಿಕ್ಕಂದ್ರ ಅಡಿಗೆ ಸವಳಾಕತ್ತಿ, ಚಲೋನ ಆಗುದಿಲ್ಲ. ಖಾರ ಅದಾವಿಲ್ಲ ಖಾರ? ಗಿಡ್ಗಾಯಿ ರೀ ಇವು, ಒಂದು ನಾಲ್ಕು ಕಾಯಿ ಹೆಚ್ಚಾಕ್ರಿ ಸಾಕು. ನೀವು ಉಪ್ಪಿಟ್ಟಿಗೆ ಅವಲಕ್ಕಿಗೆ ಚುಮ್ಮರಿ ಮಾಡಿದ್ರೆ ಅದು ಪಲ್ಯಕ್ಕೆ ಒಂದು ತಟ್ಟಿಗೆ ಹೋಗಿರಿ ನೀವು, ಖಾರ ಎಂತ ರುಚಿ ಆಕತ್ರಿ. ಗಿಡ್ಗಾಯಿ ರೀ ಇವು. ಯಾಕೆ ಯವ್ವ ಅದೇ ಇಲ್ಲಲ್ಲ? ನಮ್ಮ ಅವ್ಗ ಆರಾಮಿದ್ದಿದ್ದಿಲ್ಲ ರೀ ಅಕ್ಕಾರ, ಹಂಗಾಗಿ ತವ್ರ ಮನೆಗೆ ಹೋಗಿದ್ದೆ. ಇನ್ನು ಮತ್ತೆ ಬಂದೆ, ಗಂಡನ ಮನೆಗೆ ಬಂದಿರಿ. ಇನ್ನು ಕುಂತ್ರ ಹೊಟ್ಟೆ ನಡಿಬೇಕಲ್ರಿ, ಹಂಗಾಗಿ ಒಟ್ಟು ಊರಾಗರ ಹೋಗಿ ಬರ್ತೇನೆ ತಡಿವ ಅಂತೇಳಿ ಮತ್ತೆ ಮಕ್ಕಳ ಮನ್ಯಾಗ ಬಿಟ್ಟು ಬಂದೆ ನೋಡ್ರಿ. ಹೌದನ? ಅದಕ್ಕೆ ಯಾಕೆ ಅದೇ ಇಲ್ಲ ಅದೇ ಇಲ್ಲ ಅಂತಿದ್ವಿ ನಾವು. ನಮಗೊಂದು ಕಿಲೋ ಕೊಡುವ. ಹೆಂಗೆ ಕೊಟ್ಟಿ ಮೆಣಸಿನ್ಕಾಯಿ? ನಲ್ವತ್ತು ರೂಪಾಯಿ ಕಿಲೋ ರೀ. ಆ ಈಗಿನ ನಲ್ವತ್ತು ರೂಪಾಯಿ ಕಿಲೋನ? ಏನಿದು ಹಂಗ ಗಗನಕ್ಕೆ ಎಷ್ಟು ಬಿಟ್ಟಿ ಅಲ್ಲ ಮೆಣಸಿನ್ಕಾಯಿ ರೇಟ್? ಅಕ್ಕಾರ ಗಿಡ್ಗಾಯಿ ರೀ ಇವು, ಹಂಗಾಗಿ ನಮಗೂ ತುಟ್ಟಿ ಹಾಕಿರ್ತಾರ. ಕೊಡ್ರಿ ಅಕ್ಕಾರ, ನಲ್ವತ್ತು ರೂಪಾಯಿ ಕಿಲೋ ರೀ. ಸರದ್ ಕೊಡು, ಏನು ನೀನು ಒಲ್ವ ಯವ್ವ, ನಾನು ಕಾಯಂ ತಗೊಳಾರ ಅಂತ ಈ ಪರಿ ಮಾಡ್ತೀರಿ ನೀವು. ಅಕ್ಕಾರ ಕಾರಲ್ಲಿದ್ದು ಉದ್ದ ಮೆಣಸಿನ್ಕಾಯಿ ಆಗಿದ್ರೆ ಕೊಡ್ತಿದ್ನಿ ರೀ ಅಕ್ಕಾರ, ಇವು ತುಟ್ಟಿ ಬಿದ್ದಿರ್ತಾವು ಗಿಡ್ಗಾಯಿ. ಅಕ್ಕಾರ ನಲ್ವತ್ತು ರೂಪಾಯಿ ರೀ ಅಕ್ಕಾರ, ಹಂಗೆ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಏನಿಲ್ವಾ, ಇದನ್ನ ಮೂವತ್ತೈದು ರೂಪಾಯ್ಕ ಇದನ್ನ ಮಾಡಿಕೊಡು ಕಿಲೋದಂಗೆ. ಐದು ರೂಪಾಯಿ ಬಿಡು ಮ್ಯಾಲೆ, ಏನು ನಿನಗೇನು ಇಪ್ಪತ್ತು ರೂಪಾಯಿ ಬಿಡು ಅನ್ನಕತ್ತೇವ ನಾವು? ಬರೋದಿಲ್ಲ ರೀ ಅಕ್ಕಾರ. ಬರ್ತಾ ತಗೋ, ಕಾಯಂ ತಗೊಳಾರ ಅಂತ ನೀವು ಹಿಂಗೆ ಮಾಡ್ತೀರಿ. ಇನ್ನೂ ನಾವೇನು ಮೂವತ್ತು ಕೇಳವ ಇಪ್ಪತ್ತು ಕೇಳವ ನಿನಗೆ? ಆಯ್ತು ರೀ ಅಕ್ಕಾರ, ಕೊಡ್ತೇನೆ ಹಂಗಾರ. ನೋಡಲ್ಲೇ ಅದನ್ನ ತೂಕ ಚಂದಂಗೆ ಹಚ್ಚು ನೋಡಲ್ಲೇ, ಇನ್ನೊಂದು ನಾಲ್ಕು ಒಗ್ಗಿ ಮ್ಯಾಲೆ. ಕರ ನೋಡ್ರಿ, ಇಲ್ಲ ಕರೆಕ್ಟ್ ಐತಿ ತೂಕ ನೋಡ್ರಿ, ಏಟು ನೋಡ್ರಿ ನೀವು. ಇನ್ನೊಂದು ನಾಲ್ಕು ಹಾಕು ಮ್ಯಾಲೆ, ಹಂಗ್ಯಾಕೆ ಮಾಡ್ತಿ? ಏ ಹಾಕೇನ್ರಿ ಅಕ್ಕಾರ. ಗಿರ್ಜಾ ಒಂದೇಟ ಪುಟ್ಟಿ ಅಂತ ಕೊಡು. ನಾನು ಹಂಗೆ ಬಂದು ನೋಡಿ ಹಸಿ ಮೆಣಸಿನ್ಕಾಯಿ ಬಂದು ಅಂದ್ ಬಂದ್ಲ ಅಂದೆಲ್ಲ, ಹಂಗೆ ಬಂದ ಬಿಟ್ನೆ. ಒಟ್ಟು ಪುಟ್ಟಿ ಅಂತದ ಏನಾರ ಕೊಡೆ, ಆಮೇಲೆ ತಂದು ಕೊಡ್ತೇನೆ ಪುಟ್ಟಿನ. ಏ ತರ್ತೇನೆ ತಗೋ ಕಮಲಕ್ಕ, ಕುಂದ್ರ ಬಾಯ್ತಾಗ ತರ್ತೇನೆ. ನಮಗೊಂದು ಅರ್ಧ ಕಿಲೋ ಹಚ್ಚುವ. ಬಂತಳಿ ಗಿರ್ಜಾವ, ಇವನ್ನ ಇಟ್ಟು ರೊಕ್ಕ ತೊಂಬರ್ತೇನಿ. ತೊಂಬರಿ ತೊಂಬರಿ ಅಕ್ಕಾರ. ಅದಾವಿಲ್ವ ಯಾವ ಮೆಣಸಿನ್ಕಾಯಿ ಇವು? ಏ ಅಕ್ಕಾರ ಗಿಡ್ಗಾಯಿ ರೀ, ನಾಲ್ಕು ಹೋಗಿರಿ ನಾಷ್ಟಾಕ, ಎಂತ ಖಾರ ಅದ ತಗೋರಿ.
ವಾಸತನ ಹಿಂಗ ಅಂತ ತಗೋ, ಖಾರ ಅದಾವ ಅಂತಂದು ಅಡಿಗೆ ಜಗ್ಗ ಸವಳ ಆಗ್ಬಿಟ್ಟಿತ್ತು. ಖಾರದು ಬೇಕು ನಮ್ಮನೆ ಪಲ್ಯಕ್ಕ, ಅದಕ್ಕೆ ಖಾರ ಬೇಕು, ಸಪ್ಪಾದ್ರೆ ತಿನ್ನೋದಿಲ್ಲ. ಇಲ್ರಿ ಅಕ್ಕಾರ, ಖಾರ ಅದಾವಳ್ರಿ. ಅಕ್ಕಾರ ನೀವು ಒಂದು ಕಿಲೋ ತೊಗೊಂಬಿಡ್ಬೇಕಿಲ್ಲ? ಏ ಬ್ಯಾಡವಾ ಯವ್ವ, ನಾವು ಮನ್ಯಾಗ ಇರಾರ ಇಬ್ರು. ನಮ್ಮ ಮನ್ಯಾಗ ನನ್ನ ಹುಡು ನಮ್ಮ ಮಗ ಇದನ್ನ ತಿನ್ನೋದಿಲ್ಲ, ಖಾರ ತಿನ್ನೋದಿಲ್ಲ, ಕಡಿಮೆ ಹಾಕೋದ ಅವಂಗ ಮೆಣಸಿನ್ಕಾಯಿ. ಅದನ್ನ ಒಂದು ಅರ್ಧ ಕಿಲೋ ಕೊಡುವ ಸಾಕು. ಮತ್ತು ನೀ ಅಂದ ಏನ ಬರೋದು, ಹಂಗಾಗಿ ತೊಗೊಳಕತ್ತೇನೆ. ತನ್ನಪ್ಪ ಕಿಲೋ ಅಷ್ಟ ತೊಗೋಬೇಕಂತ ಮಾಡಿದ್ದೆ. ಏ ಬರ್ತೇನ್ರಿ ಅಕ್ಕಾರ, ಇನ್ನು ಕಾಯಂ ಬಿಡೋದಿಲ್ಲ. ನೀವು ಊರಿಗೆ ಹೋಗಿದ್ದಕ್ಕೆ ಬಂದಿದ್ದಿಲ್ರಿ ಇದನ್ನ. ನಾನು ಕಾಯಿಪಲ್ಯ ಅದು ತರ್ಬೇಕಂತಂದೆ, ಪ್ಯಾಟಿಗೆ ಹೋಗಿದ್ದಿಲ್ರಿ. ಮೆಣ್ಸಿನ್ಕಾಯಿ ಅಷ್ಟ ನನ್ನ ಗಂಡ ಹೋಯ್ತಮ್ಮಂದ, ಹಂಗೆ ಊರಾಗ ಹೋಗಿ ಬರ್ತೇನೆ ಅಂತ ಬಂದೆ ರೀ. ನಾಳೆ ಇದ್ದ ಕಾಯಿಪಲ್ಯ ಅದು ತರ್ತೇನೆ ಹೇಳ್ರಿ ಅಕ್ಕಾರ. ಯವ್ವ ತೊಂಬರ್ವ ಯವ್ವ, ಪುಣ್ಯ ಬರ್ತೈತಿ. ಎಲ್ಲರ ಪ್ಯಾಟಿಗೆ ಹೋಗೋರಾಗ ನಮಗೂ ಸಾಕಾಕತಿ. ಬುಧವಾರ ಸಂತಿ ಇರ್ತೈತಿ, ಹೋಗೋದಾಗೋದಿಲ್ಲ. ಕಂಡಪಟ್ಟಿ ದೂರ ಮಾಡ್ಯಾರ ಸಂತಿ, ಹೋಗಿ ನಡ್ರಾಗ ಕಾಲ ಹೊಕ್ಕವ ಎಲ್ಲರ. ಬುಧವಾರ ಸಂತ್ಯಾಗ ನಾನು ಹಚ್ಚಿರ್ತೇನೆ ರೀ. ಅಯ್ಯ ಮತ್ತೆ ನೀನು ಊರಾಗ ಅಷ್ಟ ಬಂದು ಹೋಗಿದ್ದೆಲ್ಲ, ಈಗ ಮತ್ತೆ ಹಚ್ಚಕತ್ತೀನಿ. ನಾವು ಈಗೆಲ್ಲೇ ಒಂದು ಮೂರು ನಾಲ್ಕು ವಾರ ಆತು ಬಿಡು, ಇಲ್ಲೇ ಮನೆ ಮುಂದೆ ಬಂದಲ್ಲೇ ತೊಗೊಂತಿದ್ವಿ, ಹೋಗೇ ಇಲ್ಲ. ಏ ಇನ್ನೊಂದು ನಾಲ್ಕು ಹಾಕಯ್ಯವ, ನೀ ಜಿಮಿ ಜಿಮಿ ಹಾಕ್ತಿಯಲ್ಲ, ತುಕ್ಕರ ಬರ್ತಾವ ಅಲ್ಲೇ ನೋಡಲ್ಲಿ ಒಟ್ಟು. ಅರೆ ಇನ್ನೂ ಹೆಚ್ಚಿಗೆ ಹಾಕೇನ್ರಿ, ನೀವು ಏನ್ರಿ ಯಾಕರ ಪುಟ್ಟಿ ಅಂತ ಕೊಡ್ತೀರೇನ್ರಿ ಅಕ್ಕಾರ? ತಂಬ ಎಲ್ಲಿ ಉಡೋದಾಗ ಹಾಕು, ಒಳಗೆ ಹಾಕಿ ರೊಕ್ಕ ತೊಂಬರ್ತೇನೆ. ಹ್ಞೂ ರೀ ಅಕ್ಕಾರ. ಅಕ್ಕಾರ ತಿನ್ನಾಕ ಏನ್ರ ರೊಟ್ಟಿ ಅದು ಮಾಡಿದ್ರೆ ಕೊಡ್ರಿ ಅಕ್ಕಾರ. ರೀ ತೊಂಬರ್ತೇನೆ, ಪಲ್ಯ ಅದು ರೊಟ್ಟಿ ಮಾಡಿದ್ದೆ ಹಚ್ಕೊಂಬರ್ತೇನೆ, ತಡಿ ಕುಂದ್ರ. ತಗೋವ ರೊಕ್ಕನ. ಹ್ಞೂ ರೀ ಅಕ್ಕಾರ, ಕೊಡ್ರಿ. ತಗೋರ್ವ ಇಲ್ಲಿ ರೊಕ್ಕನ. ಹ್ಞೂ ರೀ ಅಕ್ಕಾರ, ಬರಬರಿ ಆತಾಡ್ರಿ. ಇದು ಲೆಕ್ಕ ಸುದ್ದಾತಿಲ್ಲ? ಹ್ಞೂ ರೀ ಅಕ್ಕಾರ, ಐತಾಡ್ರಿ ರೊಕ್ಕ ನೋಡಿ ಎಣಿಸ್ಕೊಂಡೇನೆ. ಬಂದು ಕುಂದ್ರ ಕಬ್ಲಕ್ಕ ಆಕಿ ರೊಟ್ಟಿ ಅಂತ ಹಚ್ಕೊಂಬರ್ತೇನೆ. ಹ್ಞೂ ಹಚ್ಕೊಂಬ. ಹಿಡಿವ ಇಲ್ಲಿ ತಗೋತೀನಿ. ಕೊಡ್ರಿ ಅಕ್ಕಾರ, ಪುಣ್ಯ ಬರ್ಲಿ ರೀ. ಮುಂಜಾನೆ ಹಂಗ ಮಾರೋ ಉಸ್ರಕ್ಕೆ ಹಂಗ ಬಂದಿದ್ದೆ, ಏನು ತಿಂದ ಬಂದಿದ್ದಿಲ್ರಿ, ಜಗ್ಗ ಸಂಕಟ ಆದಂಗ ಆಕತ್ತಿತ್ತು. ಕೊಡ್ರಿ ಅಕ್ಕಾರ. ನೀರು ಕೊಡ್ಲೇನ? ಅದಾವ ಅದಾವ್ರಿ ಅಕ್ಕಾರ, ತಂದೇನಿ. ನನಗೆ ಒಟ್ಟು ನೆಗಡಿ ಆದಂಗೆ ಆಗಿತ್ತೆ, ಬಿಸಿನೀರು ತುಂಬ್ಕೊಂಬಂದಿದ್ದೆ, ಬಾಟ್ಲ್ಯಾಗ ಅದಾವ್ರಿ ಅಕ್ಕಾರ. ನೀರೇನು ಬ್ಯಾಡ ಆಡ್ರಿ, ಅದಾವ. ಊರಾಗ ಹೊತ್ತು ಮಾರ್ತೀರಿ, ಬಿಸಿಲು ಅನ್ನಂಗಿಲ್ಲ ನೆಳ್ಳು ಅನ್ನಂಗಿಲ್ಲ. ಹೊಟ್ಟೆಗೆ ಒಂದು ಚೂರು ಏನಾರು ತಿಂದು ಬರಬೇಕು. ಖಾಲಿ ಹೊಟ್ಟೆಲಿ ಅಡ್ಡಾಡಿದ್ರೆ ಆರೋಗ್ಯದಕ್ಕೆ ಬರ್ತದ. ಏನು ಮಾಡ್ಬೇಕ್ರಿ ಅಕ್ಕಾರ, ಕುಡ್ಕೊಂಡು ಕಟ್ಕೊಂಡು ಹೇಗೋದತ್ತೈತೆ ನೋಡ್ರಿ. ಏನು ಮಾಡೋದು, ದುಡಿದ್ರೆ ಇವತ್ತು ರೀ ಮನ್ಯಾಗ ಕುಂತ್ರೆ ನಡಿವಂಗಿಲ್ರಿ. ಈಗ ಹದಿನೈದು ದಿನ ಹೋಗೇನು ಹೋಗೇನ್ರಿ, ಮನ್ಯಾಗ ಸಂತ ಇದ್ದಿದ್ದಿಲ್ಲ ನೋಡ್ರಿ ಅಕ್ಕಾರ. ಮತ್ತೆ ಅಲ್ಲೇ ಹೋಗಿ ಒಬ್ಬರಂತ ಸಮ ಸಾಲ ತಮ್ಮಂದು ಮತ್ತು ಹೊಸ ಬ್ಯಾಳಿ ಬೆಲ್ಲ ಸಕ್ರೆ ಮನೆ ಮಂತಾನಕರ ಬೇಕಲ್ರಿ ಅಕ್ಕಾರ. ಏನು ಇಲ್ದಂಗಾರ ಹೆಂಗಿರೋದು ಹೇಳ್ರಿ ನೀವು. ಅದವ ಯವ್ವ, ಕುಡುಗಂಡ್ರದು ಸುದ್ದಿ ಹೇಳಾಕೊಲ್ಲ ನಾನು. ಎಲ್ಲಾರ ತಿನ್ನೆ, ಹೊಟ್ಟೆ ತುಂಬ ತಿನ್ನು. ಇನ್ನೊಂದು ಕೊಡ್ಲೇನು ರೊಟ್ಟಿ ಹೆಚ್ಚು ಕೊಡ್ಲೇನೆ? ಬ್ಯಾಡ್ರಿ ಅಕ್ಕಾರ, ಸಾಕ್ರಿ. ಎಷ್ಟು ಮಂದಿವ ನಿನಗೆ ಮಕ್ಳು? ಇವ ನನಗೆ ನಾಲ್ಕು ಹೆಣ್ಣು ರೀ, ನಾಲ್ಕು ಹೆಣ್ಣು ಒಂದು ಗಂಡು ಹುಡುಗ ಐತೆ ನೋಡ್ರಿ ಅಕ್ಕಾರ. ಹೌದನ? ಲಗ್ನ ಅದಾಗೈತನ ಹೆಣ್ಣು ಹುಡುಗರದು? ಮೂರು ಮಂದಿದು ಆಗೈತ್ರಿ ಅಕ್ಕಾರ. ಇನ್ನೂ ಬೇಕಿ ಸಣ್ಣಕಿದಾಳ, ಇನ್ನು ಕಲ್ಯಾಕತ್ತಾಳ್ರಿ. ಹಂಗಾಗಿ ಒಲ್ಲೆ ಅಂತಾಳ ರೀ, ಹಂಗಾಗಿ ಕಲಿತೇನಂತಾಳ. ನಾನು ದುಡಿದ ರೊಕ್ಕದಾಗ ಈಟೀಟ ಕೂಡಿಸಿ ಇಡಿಸಿ ಇದು ಮಾಡಾಕತ್ತೇನ್ರಿ, ಆಕಿ ಕಲಿತೇನಂತಾಳ. ಏನು ಕಲ್ಸೋಕೆ ಶಕ್ತಿ ಇಲ್ಲ, ಶಾಲಾಗ ಶಾನೆ ಐತಿ, ಏನು ಮಾಡ್ಬೇಕು ನೋಡ್ರಿ ಅಕ್ಕಾರ. ಯವ್ವ ಸಾಲಿ ಕಲಿಬೇಕು, ಹೆಣ್ಣೊಂದು ಕಲಿತಾರೆ ಶಾಲೆ ಅಂತ ತೆರೆದಂದೆ ಅಂತಂದು ಯಾಕೆ ಹೇಳ್ತಾರ? ಕಲಿಸ್ರಿ, ವಿದ್ಯೆ ಇರ್ಬೇಕು ಹೆಣ್ಮಕ್ಳ ಹತ್ಯಕ. ಏನು ಲಗ್ನ ಮಾಡ್ಕೊಡೋದು ಐತೆ ಐತಿ ಮುಂದೆ. ಇನ್ನು ಕಲ್ಯಾಕ ಒಲ್ಲೆ ಅಂತಾರಂದ್ರೆ ಮದುವೆ ಮಾಡ್ಕೊಡಕ್ಕೆ ಅಡ್ಡಿ ಇಲ್ಲ. ಮತ್ತು ಕಲಿತಾನ ಹುಡುಗಿ, ನೀವು ಯಾಕೆ ಬಿಡಿಸ್ತೀರಿ? ಕಲಿ, ಈಗೇನು ಗೌರ್ಮೆಂಟ್ ಜಾಗ ಸವಲತ್ತು ಕೊಡ್ತೈತಿ, ಇದು ಮಾಡಕ್ಕೆ ಹೋಗ್ಬೇಡ್ರಿ, ಕಲಿಸ್ರಿ. ಹ್ಞೂ ರೀ ಅಕ್ಕಾರ. ಗಂಡು ಹುಡುಗ ಇದು ಮೂರು ಹೆಣ್ಣಿನ ಮ್ಯಾಗ ಹುಟ್ಟ್ಯಾನ್ರಿ ಅವ. ಅವ ಹೊಲ ಮನೆ ಕೆಲ್ಸಕ್ಕೆ ಹಿಂಗೆ ಊರಾಗ ಅದು ಹೊಕ್ಕನ್ರಿ, ಅದು ಶಾಣೆ ಐತ್ರಿ. ಅವಂಗ ಸಾಲಿ ಹತ್ಲಿಲ್ಲ ರೀ ಅಕ್ಕಾರ. ಹಂಗಾಗಿ ಅಲ್ಲೇ ಊರಾಗ ದುಡಿತಾನ್ರಿ, ಚಲೋ ದುಡಿತಾನ. ಯಾರವರ ಹೊಲ ಹರಗಾಕ ಹೋಗೋದು ಮಾಡೋದು, ಯಾರ ಹಿಂಗೆ ತೋಟ ಪಟ್ಟ ಕೆಲಸ ಇದ್ರ ಅದು ಮಾಡ್ತಾನ್ರಿ. ಹಿಂಗೆ ದುಡಿತಾನ, ರೊಕ್ಕ ಕೊಡ್ತಾನ, ಚಿಂತಿಲ್ರಿ ಅಕ್ಕಾರ. ಬೇಷಾತ್ ಬಿಡೆ ಮಕ್ಳು ಒಟ್ಟು ಮೆಟ್ಟಿಗೆ ಹತ್ತಿದ್ರ ಅದ ಒಂದು ತಾಯಿಗೆ ತಂದೆಗೆ ಖುಷಿ, ಹೌದಿಲ್ಲ? ಹ್ಞೂ ರೀ ಅಕ್ಕಾರ. ನಾವು ಈ ಮೂರು ಹುಡುಗರ್ದು ಹೆಣ್ಣು ಹುಡುಗರ್ದು ಲಗ್ನ ಆತ. ಮತ್ತು ಇವಂಗೊಟ್ಟು ಎಲ್ಲರ ಕಣ್ಣೆ ನೋಡಿ ತೆಗಿಬೇಕಂತಂದ್ರ ಒಲ್ಲೆ ತಂಗಿದಾಗೋತನ ಅಂತನ್ರಿ. ಹಂಗಾಗಿ ನಾವು ಏನು ಇದನ್ನ ಮಾಡಿಲ್ಲ ನೋಡ್ರಿ ಅಕ್ಕಾರ. ಅತ್ತಿ ಮಾವ ಅದಾರನ? ಮಾವ ಇಲ್ರಿ, ತೀರ್ಕೊಂಡಾನ. ಅತ್ತೆ ಅದಾಳ್ರಿ. ನಾವು ಮೂರು ಮಂದಿ ರೀ. ನನ್ನ ಹಂತೆ ಕೈ ಇದ್ಲ ರೀ ಇಷ್ಟೇನ ನಾ ಊರಿಗೆ ಹೋಗಿದ್ನಿ ಅಂತಂದು ಮತ್ತು ಅಲ್ಲೇ ಇಲ್ಲೇ ಕೂಡ ಅಡ್ಡಾಡ್ಕೊಂತಿರ್ತಾಳ್ರಿ. ನನ್ನ ಕಡೆನೇ ಇರೋದೇ ಹೆಚ್ಚ ನಮ್ಮ ಅತ್ತಿ. ಹಾಗಾಗಿ <laughs> ಏನು ಮಾಡೋದ್ರಿ, ಅವರು ಚಂದಂಗೆ ಇದು ಮಾಡೋದಿಲ್ಲ, ಒಮ್ಮೆ ಬಾ ಅಂತಾರ ಒಮ್ಮೆ ಕರೆಯೋದಿಲ್ಲ. ಹಾಗಾಗಿ ಇಲ್ಲೇ ನನ್ನ ಹಂತಕ ಇರ್ತಾಳ್ರಿ. ಹೌದನ? ಯಾಕೆ ಹೊಲ್ದಾಗ ಕೂಡ ಹಿರಿಯರು ಮಾಡಿದ ಪುಣ್ಯ ಮಕ್ಕಳಿಗೆ ಅಂತ. ಯಾಕೆ ಒಂದೊಂದು ಏನು ಅವ್ರು ತಿನ್ನೋದು ಒಂದು ರೊಟ್ಟಿ, ಹೌದಿಲ್ಲ ಬೇ? ಹ್ಞೂ ರೀ ಅಕ್ಕಾರ. ಆಕಿದೇನು ಕಾಟಿಲ್ರಿ, ನಮ್ಮ ಅತ್ತಿದ್ ಮಾಡಿಟ್ಟು ತಿಂತಾಳ ಪಾಪ, ಹಂಗೇನಿಲ್ಲ. ಮತ್ತು ನಾ ಎಲ್ಲರ ಹಿಂಗೆ ಊರಾಗ ಅದು ಮಾರಾಕ್ ಬಂದ್ರಪ್ಪ ಅಂದ್ರೆ ಮತ್ತು ಅವು ಹುಡುಗರು ಹೋಗ್ಯಾವಾರಿ ಲಗ್ನ ಆಗಿ, ಅವ ಎಲ್ಲ ವರ್ಷಕ್ಕೆ ಸಾಲಿ ಹುಡುಗರ್ದು ಸುಟ್ಟಿ ಬಿಟ್ಟ ಬರ್ತಾವು. ಮತ್ತು ಇದು ಹುಡುಗಿ ಕಲ್ಯಾಕ ಹೋಗೋ ಹುಡುಗಿ, ಹಾಗಾಗಿ ಏನಾರ ಹಿಂಗೆ ಬಾಂಡೆ ಪಾಂಡೆ ಇದ್ರೆ ಅದು ತಿಕ್ತಾಳ್ರಿ. ಇಟ್ಕೊಂಡು ತಿಕ್ ಬಿಡು ಬೇ ಅತ್ತಿ, ಬಂದು ತಿಕ್ತೀನಿ ಅಂದ್ರೆ ಇಲ್ಲಿ ಬಿಡೇವ ಊರಾಗ ಹೊತ್ತು ಮಾರಿ ಬಂದಿರ್ತೀನಿ, ನಿಂಗೂ ಬೇಸರ ಆಗತ್ತಂತೇಳಿ ಒಲೆ ಮುಂದೆ ಪಲ್ಯಕ್ಕೆ ಒಗ್ಗರಣೆ ಹಾಕೋದು ಮಾಡೋದು ಮಾಡ್ತಾಳ್ರಿ. ಹಂಗೆಲ್ಲಗನ ಆಸರಕ್ಕಾಳ ನೋಡಯ್ಯವ. ನಮ್ಮ ಅತ್ತಿನೂ ಐತ್ ನೋಡಯ್ಯವ, ಅದು ಬಕ್ವ ಹರಿಲಿ ಒಟ್ಟ ಏನು ಮಾಡೋದಿಲ್ಲ ಯವ್ವ. ಪುಣ್ಯದಕ್ಕೆ ಬಿಡೆಯವ್ವ, ನೀನು ದುಡ್ಕೊಂಡು ತಿಂದ್ರು ಚಿಂತಿಲ್ಲ, ಆರಾಮದಿ. ಹ್ಞೂ ರೀ ಅಕ್ಕಾರ. ಅತ್ತಿದೇನು ಪಾಪ ಕಾಟಿಲ್ಲ. ನನ್ನ ಗಂಡನ ರೀ ಜಗ್ಗ ಜಗ್ಗ ಜಗ್ಗನ ಜಗ್ಗ ಕುಡಿತೈತಿ. ಏನು ಮಾಡ್ಬೇಕ್ರಿ ಮತ್ತು, ಹಣೆ ಬರರಿ, ಲಗ್ನ ಆಗ್ಬಿಟ್ಟಿರ್ತೇವಿ ಮತ್ತು ಬಿಟ್ಟು ಹೋಗಾಕ ಹೋಗಲ್ಲ, ಮಾಡಾಕ ಹೋಗಂಗಿಲ್ಲ. ಇದ್ರಾಗ ಇದ್ದ ಜ ಇಜ್ಕೊಂತ ಹೋಗೋದ್ರಿ ಜೀವನದಾಗ. ಹಂಗ ಬಿಡ, ಒಬ್ಬೊಬ್ರದ್ದು ಒಂದೊಂಥರ. ಏನು ಒಟ್ಟು ದೇವ್ರು ನಡೆಸ್ದಂಗ ನಡ್ಕೊಂತ ಹೋಗೋದು, ಮತ್ತೇನು ಮಾಡೋದು? ಕೊಡ್ಲೇನು ಬೇ ಇನ್ನೊಂದು ರೊಟ್ಟಿ ಹಚ್ಕೊಡ್ಲೇನ? ಬ್ಯಾಡ್ರಿ ಅಕ್ಕಾರ, ಸಾಕ್ರಿ. ಹೊಟ್ಟೆ ತುಂಬ್ತೀರಿ, ಪುಣ್ಯ ಬರ್ಲಿ ನಿಮ್ಗೆ. ಪಾಪ ಕಮಲಕ್ಕಾರ ಹಂಗ ಬಂದ್ ಸರ್ತಿಗೊಮ್ಮೆ ಅವರು ಪಾಪ ಬಿಡುದಿಲ್ರಿ. ಏನಾರ ಮಾಡಿದ ಹಂಗ ಒಟ್ಟು ಹುಡುಗರು ತಿಂತಾವ ಒಯ್ ಅಂತ ಹೇಳಿ ಪಾಪ ಹಾಳಾಗರ ಕಟ್ಕೊಡ್ತಾರೆ, ಇಲ್ಲ ಇಲ್ಲೇ ಕುಂತಾರ ತಿನ್ನಿಸ್ತಾರ ಪಾಪ ಅವರು. ಗನ ಕೈ ದೊಡ್ಡದ್ರಿ. ಅಯ್ಯೋ ಕಮಲಕ್ಕ, ಒಂದ್ ಈಟ್ ಕೇಳಿದ್ರೆ ಸಾಕು ಇವಾಗನ ಎಲ್ಲ ಕೊಡೋದು ಮಾಡೋದುಗನ ಪುಣ್ಯದಕ್ಕಿ. ಹಗ್ಗ ಯವ್ವ, ಏನು ಮಾಡಿದ್ರ ಒಟ್ಟು ಕೊಡ್ತೀನಿ ಏನಾತು. ಬರ್ತೇನೆ ರೀ ಅಕ್ಕಾರ. ಮತ್ತು ಕಾಯಿಪಲ್ಲೆ ನಾಳಿದ್ದು ತರ್ತೇನೆ ಹೇಳ್ರಿ ಅಕ್ಕಾರ, ತಪ್ಪಲ್ ದಿನಸ ಅದು. ಹ್ಞೂ ಯವ್ವ, ತೊಂಬ. ತಪ್ಪಲ ಪಲ್ಯ ಅದು ಬೇಕು ನಮ್ಗೆ, ನಡೀದಿಲ್ಲ ಯವ್ವ. ದಿನ ಒಂಥರ ಕಾಳು ಒಂಥರ ತಪ್ಪಲ್ ದಿನಸ ಇರುದ, ತೊಂಬ ಹಂಗಾರ ಬೇ. ಹ್ಞೂ ರೀ ಅಕ್ಕ, ತರ್ತೇನೆ ಹೇಳ್ರಿ. ಹಸೆ ಮೆಣಸಿಕಾಯಿ ರೀ, ಹಸೆ ಮೆಣಸಿಕಾಯಿ ರೀ ಅಕ್ಕಾರ, ಹಸೆ ಮೆಣಸಿಕಾಯಿ ರೀ, ಹಸೆ ಮೆಣಸಿಕಾಯಿ ರೀ ಅಕ್ಕಾರ. ಪಾಪ ಜಗ್ಗ ಪಾಪ ಕಟಿಬಿಟ್ಟಿ ಬಿಡ್ತತಿ ಪಾಪ. ಗನ ಇದೇ ಅದ ಪಾಪ ಮನುಷ್ಯಾಳ ಇದೇ ಅದ. ಹ್ಞೂ ಕಮಲಕ್ಕ, ಗಟ್ಟಿ ಬಿಡು ಪಾಪ. ಹೊತ್ತು ಮಾರೋದು ಬಿಸ್ಲಾಗ ಪಾಪ. ಗನ ಇದು ದಿನಂಪ್ರತಿ ನೋಡಿ ದಿನಸಾವೈತಲ್ಲ ಕಮಲಕ್ಕ. ಹ್ಞೂ, ದಿನಸಾವು ಹೌದಿಲ್ಲ.
ಎಲ್ಲರಿಗೂ ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಆ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗತ್ತೆ ಭಾಳ ಜನ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ಸ್ ಕೊಡೋದು ಮರಿಬೇಡ್ರಿ. ಆ, ಇವತ್ತಿನ ಕತೆ ಹೆಂಗಿತ್ತು ಅಂತಂದು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ ಎಲ್ಲರೂ. ಆ, ನ- ನಿರ್ಮಲಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಹತ್ತೊಂಬತ್ತನೇ ತಾರೀಕು ಅವರ ಮೈದುನ ಅವರ ಮಗಳದ ನಾಮಕರಣ ಐತಂತ್ರಿ, ವಿಶ್ ಮಾಡ್ರಿ ಅಂತಂದು ಕಮಲಕಾರ ಅಂತಂದು ಕಮೆಂಟ್ ಹಾಕಿದ್ರಿ ಅವರು. ಎಲ್ಲ ಒಳ್ಳೇದಾಗ್ಲಿ ರೀ, ನಾಮಕರಣದ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನೆರವೇರಲಿ ಅಂತಂದು ಆ ದೇವ್ರ ಅಂತ ಕೇಳ್ಕೊತೀನಿ ರೀ. ಎಲ್ಲ ಒಳ್ಳೇದಾಗ್ಲಿ ರೀ ಸಿಸ್ಟರ್ ಅವರೇ. ಆ, ಪವಿತ್ರ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಮಗ ಒಂದು ಜವಳ ತಗ್ಸೋದೈತಂತ್ರಿ, ಆ, ಹೆಸರು ಗಂಗಾಧರ ಅಂತ ಹೇಳ್ರಿ. ಆ, ಹಾಯ್ ಗಂಗಾಧರ್ ಪುಟ್ಟ, ಆ, ಎಲ್ಲ ಒಳ್ಳೇದಾಗ್ಲಿ ಪುಟ್ಟ ನಿನಗೆ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ, ನಿನ್ನ ಜವಳದ ಕಾರ್ಯಕ್ರಮ ಎಲ್ಲ ಒಳ್ಳೆ ರೀತಿಯಿಂದ ನೆರವೇರಲಿ ಪುಟ್ಟ. ಆ, ಸಿಂಧು ಅನ್ನೋರು ಕಮೆಂಟ್ ಹಾಕಿದ್ರಿ, ವಿರಾಜ್ ಅವ್ರಿಗೆ ಹಾಯ್ ಹೇಳಂತ ಹೇಳ್ರಿ. ಹಾಯ್ ವಿರಾಜ್ ಅವರು, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗ್ಲಿ ರೀ. ಆ, ಸುಷ್ಮಾ ಹೊನ್ನಳ್ಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ತಂಗಿ ಅವ್ರದ್ದು ಆ್ಯನಿವರ್ಸರಿ ಐತಿ ವಿಶ್ ಮಾಡಂತ ಹೇಳ್ರಿ. ಹೆಸರು ಸುಷ್ಮಿತಾ ಪರೀಶ್ ಅಂತ ಹೇಳ್ರಿ. ಆ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ರೀ ಇಬ್ಬರಿಗೂ, ಆ, ಎಲ್ಲ ಒಳ್ಳೇದಾಗಲಿ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮಗೆ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ರೀ. ಆ, ಲತಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಮೇ ಹತ್ತಕ್ಕೆ ಅವ್ರದ್ದು ಬರ್ತಡೇ ಐತಿ ವಿಶ್ ಮಾಡಂತ ಹೇಳ್ರಿ. ಆ, ಹುಟ್ಟುಹಬ್ಬದ ಶುಭಾಶಯಗಳು ಸಿಸ್ಟರ್, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ರೀ ನಿಮಗೆ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.